ನಮಸ್ಕಾರ, republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಆ ಮನೆಯಲ್ಲಿ ಇಬ್ಬರು ವೃದ್ಧ ದಂಪತಿ ಮಾತ್ರ ವಾಸಿಸ್ತಾ ಇದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡು ಅದೊಂದು ಗ್ಯಾಂಗ್ ಕಳ್ಳತನಕ್ಕೆ ಸ್ಕೆಚ್ ಹಾಕಿತ್ತು. ಆದ್ರೆ ಖದೀಮರು ಎಂಟ್ರಿ ಆಗ್ತಾ ಇದ್ದಂತೆ ಅಮೆರಿಕಾದಲ್ಲಿದ್ದ ವೃದ್ಧ ದಂಪತಿ ಮಗಳಿಗೆ ಗೊತ್ತಾಗಿತ್ತು. ಆಮೇಲೆ ಕಳ್ಳರ ಕತೆ ಏನಾಯ್ತು ಇಲ್ಲಿದೆ ನೋಡಿ.
ಗ್ಯಾಂಗ್, chaddi gang, ಇವರಿಗೆ ಯಾವ ಭಯವಿಲ್ಲ. ರಾತ್ರಿಯಾದ್ರೆ ಸಾಕು ಅಲರ್ಟ್ ಆಗ್ತಾರೆ, ಚಡ್ಡಿ ಮೇಲೆ ಕಳ್ಳತನಕ್ಕೆ ಇಳದೇ ಬಿಡ್ತಾರೆ. ರಾತ್ರಿ ಆಗ್ತಿದಂತೆ ಕದೀಮರ ಕಾಟ. Mudhol ದಲ್ಲಿ chaddi gang ಹಾವಳಿ. ಸಮಯ ರಾತ್ರಿ 1:40 ಆಗಿತ್ತು. ಆಗಲೇ ಎಂಟ್ರಿ ಕೊಟ್ಟಿತ್ತು ನೋಡಿ ಈ chaddi gang. ಸೈಲೆಂಟ್ ಆಗಿ ಮನೆಯೊಳಗೆ ನುಗ್ಗಿ ಕಳ್ಳತನ ಮಾಡಬೇಕಂತ ಬಂದವರು ದಿಕ್ಕೆಟ್ಟು ಓಡಿ ಹೋಗಿದ್ರು. bagalkote ಜಿಲ್ಲೆಯ Mudhol ದಲ್ಲಿ chaddi gang ಕಳ್ಳರ ಕಾಟ ಜನರ ನಿದ್ದೆಯನ್ನ ಗೆಡಿಸಿದೆ. ಹೀಗೆ ಮೊನ್ನೆ ರಾತ್ರಿ ಕೂಡ ಇಲ್ಲಿನ ಸಿದ್ದರಾಮೇಶ್ವರ ನಗರದಲ್ಲಿರುವಂತಹ ಪಿಡಬ್ಲ್ಯೂಡಿ ಇಂಜಿನಿಯರ್ ಹನುಮಂತಗೌಡ ಸಂಕಪ್ಪನವರ್ ಎಂಬುವರ ಮನೆಗೆ chaddi gang ಎಂಟ್ರಿ ಕೊಟ್ಟಿತ್ತು. ಕಳ್ಳರ ಕೃತ್ಯ ಅಮೆರಿಕದಲ್ಲಿ ಬಯಲು. ಹನುಮಂತಗೌಡ ಸಂಕಪ್ಪನವರ ಮಗಳು ಶ್ರುತಿ ಅಮೆರಿಕದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಾಳೆ. ಹೀಗಾಗಿ ಮನೆಯಲ್ಲಿದ್ದ ವೃದ್ಧ ದಂಪತಿ ಮಾತ್ರ ವಾಸಿಸುತ್ತಿದ್ದಾರೆ. ಆದರೆ ಅಮೆರಿಕದಲ್ಲಿರುವ ಮಗಳು ಶ್ರುತಿ ಮೊಬೈಲ್ಗೆ ಇಲ್ಲಿನ ಸಿಸಿ ಕ್ಯಾಮೆರಾ ಲಿಂಕ್ ಇದೆ. ಮಗಳು ಶ್ರುತಿ ಮೊಬೈಲ್ನಲ್ಲಿ ಕಳ್ಳರ ಎಂಟ್ರಿ ನೋಡಿ ಮನೆಯವರಿಗೆ ಕರೆ ಮಾಡಿದ್ದಾಳೆ. ಎಚ್ಚೆತ್ತ ಹನುಮಂತಗೌಡ ಸಂಕಪ್ಪನವರ್ ಕೂಡಲೇ ಅಲರ್ಟ್ ಆಗಿದ್ರು. ಕಳ್ಳತನಕ್ಕೆ ಬಂದಿದ್ದ ಗ್ಯಾಂಗ್ ಅಲ್ಲಿಂದ ಕಾಲ್ ಕಿತ್ತಿತ್ತು ನೋಡಿ.
ರಾತ್ರಿ ಇಮಿಡಿಯೇಟ್ಲಿ ನಮ್ಗೆ ಗೊತ್ತಾದ ಕೂಡಲೇ ನಾವು ಪೊಲೀಸ್ ಕಾಲ್ ಮಾಡಿದ್ವಿ. Within 5 minutes call the police and ಪೊಲೀಸರು 10 ನಿಮಿಷ ಬಂದು ನಮ್ಮ ಮನೆಗೆ ಬಂದು, ಮನೆ ಮುಂದೆ ಬಂದು ಜೀಪ್ ತರಬಿದ ಮೇಲೆ ನಾವು ಬಾಗ್ಲ ತೆಗೆದ್ವಿ. ಅಲ್ಲಿ ತನಕ ನಾವು ಬಾಗ್ಲ ತೆಗಿಯಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ಅವ್ರದ್ದು ಫುಟೇಜ್ದಾಗ ನೋಡಿದಾಗ ನಮ್ಗೆ ಹೆದರಿಕೆ ಬಂತು. ಅದಕ್ಕೆ ನಾವು ಏನು ತೆಗಿಲಿಲ್ಲ. ಯಾವಾಗ ಪೊಲೀಸರು ಬಂದು ಗಾಡಿ ಮನೆ ಮುಂದೆ ನಿಂತಾಗ ನಾವು ಅವ್ರ ಧೈರ್ಯದಿಂದ ಬಂದು ನಾವು ಬಾಗ್ಲ ತೆಗೆದು ಎಲ್ಲ ನೋಡಿದ್ವಿ.
ತಕ್ಷಣ ಸ್ಥಳಕ್ಕೆ ಬಂದ Mudhol ಪೊಲೀಸರು ಕಳ್ಳರಿಗಾಗಿ ಹುಡುಕಾಟ ನಡೆಸಿದ್ರು. ಆದ್ರೆ ಅಷ್ಟರಲ್ಲಿ ಚಡ್ಡಿ ಗ್ಯಾಂಗ್ ಎಸ್ಕೇಪ್ ಆಗಿತ್ತು. ಈ ಬಗ್ಗೆ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನ ಆರಂಭಿಸಿದ್ದಾರೆ.
ಕಳ್ತನ ಮಾಡಿಬಿಟ್ಟು ಇನ್ನೊಂದು ಎರಡನೇ ಮನೆಗೆ ಹೋಗುವಾಗ ಆ ಮನೆದು ಅಲಾರ್ಮ್ ಕ್ಲಿಕ್ ಆಯಿತು ಮತ್ತು ಅವರು ಅಲರ್ಟ್ ಮಾಡಿದರು. ಅಲ್ಲಿಂದ ಅವರು ತಪ್ಪಿಸ್ಕೊಂಡು ಹೋದರು. ಇವತ್ತು ಬೆಳಿಗ್ಗೆ ಕಳ್ತನದ ಕಂಪ್ಲೇಂಟ್ ನಮಗೆ ರಿಸೀವ್ ಆದಮೇಲೆ ನಮ್ಮ ಡಾಗ್ ಸ್ಕ್ವಾಡ್ ಮತ್ತು ಫಿಂಗರ್ ಪ್ರಿಂಟ್ ಸ್ಕ್ವಾಡ್ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಅಲ್ಲಿಂದ ಸೈಂಟಿಫಿಕ್ ಎವಿಡೆನ್ಸ್ ಎಲ್ಲರೂ ಕಲೆಕ್ಟ್ ಮಾಡಲಾಗಿದೆ.
ಅಮೆರಿಕದಲ್ಲಿ ನೆಲೆಸಿದ ಮಗಳು ಶ್ರುತಿ ಇವಳ ಒಂದು ಸಮಯ ಪ್ರಜ್ಞೆಯಿಂದ ಮನೆ ಕಳ್ಳತನದಿಂದ ಬಚಾವಾಗಿದೆ.
Siddu Uttargami, Republic Kannada, Bagalkote.
ನಮಸ್ಕಾರ, republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಆ ಮನೆಯಲ್ಲಿ ಇಬ್ಬರು ವೃದ್ಧ ದಂಪತಿ ಮಾತ್ರ ವಾಸಿಸ್ತಾ ಇದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡು ಅದೊಂದು ಗ್ಯಾಂಗ್ ಕಳ್ಳತನಕ್ಕೆ ಸ್ಕೆಚ್ ಹಾಕಿತ್ತು. ಆದ್ರೆ ಖದೀಮರು ಎಂಟ್ರಿ ಆಗ್ತಾ ಇದ್ದಂತೆ ಅಮೆರಿಕಾದಲ್ಲಿದ್ದ ವೃದ್ಧ ದಂಪತಿ ಮಗಳಿಗೆ ಗೊತ್ತಾಗಿತ್ತು. ಆಮೇಲೆ ಕಳ್ಳರ ಕತೆ ಏನಾಯ್ತು ಇಲ್ಲಿದೆ ನೋಡಿ.
ಗ್ಯಾಂಗ್, chaddi gang, ಇವರಿಗೆ ಯಾವ ಭಯವಿಲ್ಲ. ರಾತ್ರಿಯಾದ್ರೆ ಸಾಕು ಅಲರ್ಟ್ ಆಗ್ತಾರೆ, ಚಡ್ಡಿ ಮೇಲೆ ಕಳ್ಳತನಕ್ಕೆ ಇಳದೇ ಬಿಡ್ತಾರೆ. ರಾತ್ರಿ ಆಗ್ತಿದಂತೆ ಕದೀಮರ ಕಾಟ. Mudhol ದಲ್ಲಿ ಚಡ್ಡಿ ಗ್ಯಾಂಗ್ ಹಾವಳಿ. ಸಮಯ ರಾತ್ರಿ 1:40 ಆಗಿತ್ತು. ಆಗಲೇ ಎಂಟ್ರಿ ಕೊಟ್ಟಿತ್ತು ನೋಡಿ ಈ ಚಡ್ಡಿ ಗ್ಯಾಂಗ್. ಸೈಲೆಂಟ್ ಆಗಿ ಮನೆಯೊಳಗೆ ನುಗ್ಗಿ ಕಳ್ಳತನ ಮಾಡಬೇಕಂತ ಬಂದವರು ದಿಕ್ಕೆಟ್ಟು ಓಡಿ ಹೋಗಿದ್ರು. bagalkote ಜಿಲ್ಲೆಯ Mudhol ದಲ್ಲಿ ಚಡ್ಡಿ ಗ್ಯಾಂಗ್ ಕಳ್ಳರ ಕಾಟ ಜನರ ನಿದ್ದೆಯನ್ನ ಗೆಡಿಸಿದೆ. ಹೀಗೆ ಮೊನ್ನೆ ರಾತ್ರಿ ಕೂಡ ಇಲ್ಲಿನ ಸಿದ್ದರಾಮೇಶ್ವರ ನಗರದಲ್ಲಿರುವಂತಹ ಪಿಡಬ್ಲ್ಯೂಡಿ ಇಂಜಿನಿಯರ್ ಹನುಮಂತಗೌಡ ಸಂಕಪ್ಪನವರ್ ಎಂಬುವರ ಮನೆಗೆ ಚಡ್ಡಿ ಗ್ಯಾಂಗ್ ಎಂಟ್ರಿ ಕೊಟ್ಟಿತ್ತು. ಕಳ್ಳರ ಕೃತ್ಯ ಅಮೆರಿಕದಲ್ಲಿ ಬಯಲು. ಹನುಮಂತಗೌಡ ಸಂಕಪ್ಪನವರ ಮಗಳು ಶ್ರುತಿ ಅಮೆರಿಕದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಾಳೆ. ಹೀಗಾಗಿ ಮನೆಯಲ್ಲಿದ್ದ ವೃದ್ಧ ದಂಪತಿ ಮಾತ್ರ ವಾಸಿಸುತ್ತಿದ್ದಾರೆ. ಆದರೆ ಅಮೆರಿಕದಲ್ಲಿರುವ ಮಗಳು ಶ್ರುತಿ ಮೊಬೈಲ್ಗೆ ಇಲ್ಲಿನ ಸಿಸಿ ಕ್ಯಾಮೆರಾ ಲಿಂಕ್ ಇದೆ. ಮಗಳು ಶ್ರುತಿ ಮೊಬೈಲ್ನಲ್ಲಿ ಕಳ್ಳರ ಎಂಟ್ರಿ ನೋಡಿ ಮನೆಯವರಿಗೆ ಕರೆ ಮಾಡಿದ್ದಾಳೆ. ಎಚ್ಚೆತ್ತ ಹನುಮಂತಗೌಡ ಸಂಕಪ್ಪನವರ್ ಕೂಡಲೇ ಅಲರ್ಟ್ ಆಗಿದ್ರು. ಕಳ್ಳತನಕ್ಕೆ ಬಂದಿದ್ದ ಗ್ಯಾಂಗ್ ಅಲ್ಲಿಂದ ಕಾಲ್ ಕಿತ್ತಿತ್ತು ನೋಡಿ.
ರಾತ್ರಿ ಇಮಿಡಿಯೇಟ್ಲಿ ನಮ್ಗೆ ಗೊತ್ತಾದ ಕೂಡಲೇ ನಾವು ಪೊಲೀಸ್ ಕಾಲ್ ಮಾಡಿದ್ವಿ. Within 5 minutes call the police and ಪೊಲೀಸರು 10 ನಿಮಿಷ ಬಂದು ನಮ್ಮ ಮನೆಗೆ ಬಂದು ಮನೆ ಮುಂದೆ ಬಂದು ಜೀಪ್ ತರಬಿದ ಮೇಲೆ ನಾವು ಬಾಗ್ಲ ತೆಗೆದ್ವಿ. ಅಲ್ಲಿ ತನಕ ನಾವು ಬಾಗ್ಲ ತೆಗಿಯಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ಅವ್ರದ್ದು ಫುಟೇಜ್ದಾಗ ನೋಡಿದಾಗ ನಮ್ಗೆ ಹೆದರಿಕೆ ಬಂತು, ಅದಕ್ಕೆ ನಾವು ಏನು ತೆಗಿಲಿಲ್ಲ. ಯಾವಾಗ ಪೊಲೀಸರು ಬಂದು ಗಾಡಿ ಮನೆ ಮುಂದೆ ನಿಂತಾಗ ನಾವು ಅವ್ರ ಧೈರ್ಯದಿಂದ ಬಂದು ನಾವು ಬಾಗ್ಲ ತೆಗೆದು ಎಲ್ಲ ನೋಡಿದ್ವಿ.
ತಕ್ಷಣ ಸ್ಥಳಕ್ಕೆ ಬಂದ Mudhol ಪೊಲೀಸರು ಕಳ್ಳರಿಗಾಗಿ ಹುಡುಕಾಟ ನಡೆಸಿದ್ರು. ಆದ್ರೆ ಅಷ್ಟರಲ್ಲಿ ಚಡ್ಡಿ ಗ್ಯಾಂಗ್ ಎಸ್ಕೇಪ್ ಆಗಿತ್ತು. ಈ ಬಗ್ಗೆ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನ ಆರಂಭಿಸಿದ್ದಾರೆ.
ಕಳ್ತನ ಮಾಡಿಬಿಟ್ಟು ಇನ್ನೊಂದು ಎರಡನೇ ಮನೆಗೆ ಹೋಗುವಾಗ ಆ ಮನೆದು ಅಲಾರ್ಮ್ ಕ್ಲಿಕ್ ಆಯಿತು ಮತ್ತು ಅವರು ಅಲರ್ಟ್ ಮಾಡಿದರು. ಅಲ್ಲಿಂದ ಅವರು ತಪ್ಪಿಸ್ಕೊಂಡು ಹೋದರು. ಇವತ್ತು ಬೆಳಿಗ್ಗೆ ಕಳ್ತನದ ಕಂಪ್ಲೇಂಟ್ ನಮಗೆ ರಿಸೀವ್ ಆದಮೇಲೆ ನಮ್ಮ ಡಾಗ್ ಸ್ಕ್ವಾಡ್ ಮತ್ತು ಫಿಂಗರ್ ಪ್ರಿಂಟ್ ಸ್ಕ್ವಾಡ್ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಅಲ್ಲಿಂದ ಸೈಂಟಿಫಿಕ್ ಎವಿಡೆನ್ಸ್ ಎಲ್ಲರೂ ಕಲೆಕ್ಟ್ ಮಾಡಲಾಗಿದೆ.
ಅಮೆರಿಕದಲ್ಲಿ ನೆಲೆಸಿದ ಮಗಳು ಶ್ರುತಿ ಇವಳ ಒಂದು ಸಮಯ ಪ್ರಜ್ಞೆಯಿಂದ ಮನೆ ಕಳ್ಳತನದಿಂದ ಬಚಾವಾಗಿದೆ.
Siddu Uttargami, Republic Kannada, Bagalkote. Shruti ಅಮೆರಿಕದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಾಳೆ. ಹೀಗಾಗಿ ಮನೆಯಲ್ಲಿದ್ದ ವೃದ್ಧ ದಂಪತಿ ಮಾತ್ರ ವಾಸಿಸುತ್ತಿದ್ದಾರೆ. ಆದರೆ ಅಮೆರಿಕದಲ್ಲಿರುವ ಮಗಳು ಶ್ರುತಿ ಮೊಬೈಲ್ಗೆ ಇಲ್ಲಿನ ಸಿಸಿ ಕ್ಯಾಮೆರಾ ಲಿಂಕ್ ಇದೆ. ಮಗಳು ಶ್ರುತಿ ಮೊಬೈಲ್ನಲ್ಲಿ ಕಳ್ಳರ ಎಂಟ್ರಿ ನೋಡಿ ಮನೆಯವರಿಗೆ ಕರೆ ಮಾಡಿದ್ದಾಳೆ. ಎಚ್ಚೆತ್ತ ಹನುಮಂತಗೌಡ ಸಂಕಪ್ಪನವರ್ ಕೂಡಲೇ ಅಲರ್ಟ್ ಆಗಿದ್ರು. ಕಳ್ಳತನಕ್ಕೆ ಬಂದಿದ್ದ ಗ್ಯಾಂಗ್ ಅಲ್ಲಿಂದ ಕಾಲ್ ಕಿತ್ತಿತ್ತು ನೋಡಿ.
ರಾತ್ರಿ ಇಮಿಡಿಯೇಟ್ಲಿ ನಮ್ಗೆ ಗೊತ್ತಾದ ಕೂಡಲೇ ನಾವು ಪೊಲೀಸ್ ಕಾಲ್ ಮಾಡಿದ್ವಿ. Within 5 minutes call the police and ಪೊಲೀಸರು 10 ನಿಮಿಷದೊಳಗೆ ಬಂದು ನಮ್ಮ ಮನೆಗೆ ಬಂದು, ಮನೆ ಮುಂದೆ ಬಂದು ಜೀಪ್ ತರಬಿದ ಮೇಲೆ ನಾವು ಬಾಗ್ಲ ತೆಗೆದ್ವಿ. ಅಲ್ಲಿ ತನಕ ನಾವು ಬಾಗ್ಲ ತೆಗಿಯಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ಅವ್ರದ್ದು ಫುಟೇಜ್ದಾಗ ನೋಡಿದಾಗ ನಮ್ಗೆ ಹೆದರಿಕೆ ಬಂತು. ಅದಕ್ಕೆ ನಾವು ಏನು ತೆಗಿಲಿಲ್ಲ. ಯಾವಾಗ ಪೊಲೀಸರು ಬಂದು ಗಾಡಿ ಮನೆ ಮುಂದೆ ನಿಂತಾಗ ನಾವು ಅವ್ರ ಧೈರ್ಯದಿಂದ ಬಂದು ನಾವು ಬಾಗ್ಲ ತೆಗೆದು ಎಲ್ಲ ನೋಡಿದ್ವಿ.
ತಕ್ಷಣ ಸ್ಥಳಕ್ಕೆ ಬಂದ Mudhol ಪೊಲೀಸರು ಕಳ್ಳರಿಗಾಗಿ ಹುಡುಕಾಟ ನಡೆಸಿದ್ರು. ಆದ್ರೆ ಅಷ್ಟರಲ್ಲಿ ಚಡ್ಡಿ ಗ್ಯಾಂಗ್ ಎಸ್ಕೇಪ್ ಆಗಿತ್ತು. ಈ ಬಗ್ಗೆ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನ ಆರಂಭಿಸಿದ್ದಾರೆ.
ಕಳ್ತನ ಮಾಡಿಬಿಟ್ಟು ಇನ್ನೊಂದು ಎರಡನೇ ಮನೆಗೆ ಹೋಗುವಾಗ ಆ ಮನೆದು ಅಲಾರ್ಮ್ ಕ್ಲಿಕ್ ಆಯಿತು ಮತ್ತು ಅವರು ಅಲರ್ಟ್ ಮಾಡಿದರು. ಅಲ್ಲಿಂದ ಅವರು ತಪ್ಪಿಸ್ಕೊಂಡು ಹೋದರು. ಇವತ್ತು ಬೆಳಿಗ್ಗೆ ಕಳ್ತನದ ಕಂಪ್ಲೇಂಟ್ ನಮಗೆ ರಿಸೀವ್ ಆದಮೇಲೆ ನಮ್ಮ ಡಾಗ್ ಸ್ಕ್ವಾಡ್ ಮತ್ತು ಫಿಂಗರ್ ಪ್ರಿಂಟ್ ಸ್ಕ್ವಾಡ್ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಅಲ್ಲಿಂದ ಸೈಂಟಿಫಿಕ್ ಎವಿಡೆನ್ಸ್ ಎಲ್ಲರೂ ಕಲೆಕ್ಟ್ ಮಾಡಲಾಗಿದೆ.
ಅಮೆರಿಕದಲ್ಲಿ ನೆಲೆಸಿದ ಮಗಳು ಶ್ರುತಿ ಇವಳ ಒಂದು ಸಮಯ ಪ್ರಜ್ಞೆಯಿಂದ ಮನೆ ಕಳ್ಳತನದಿಂದ ಬಚಾವಾಗಿದೆ. Siddu Uttargami, Republic Kannada, Bagalkote.